ನನ್ನ ಹೆಸರು ಮನು ಕೆ.ಟಿ ಅಂತ. ನಾನು ಹಾಲಿ ಮಾಜಿ ಉಪ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು, ಮೈಸೂರು ವಿಶ್ವವಿದ್ಯಾಲಯ ಸಹಕಾರ ಪತ್ತಿನ ಸಂಘದಿಂದ ಚುನಾವಣೆ ನಿರ್ವಹಿಸಿದ್ದೇನೆ ಮತ್ತು ಉಪಾಧ್ಯಕ್ಷರು, ಮೈಸೂರು ವಿಶ್ವವಿದ್ಯಾನಿಲಯ ಉದ್ಯೋಗಿಗಳ ಗೃಹ ನಿರ್ಮಾಣ ಸಹಕಾರ ಸಂಘ. ನಾವು ಈಗಾಗಲೇ ಕಳೆದ 10 ವರ್ಷ ನೆನೆಗುದಿಗೆ ಬಿದ್ದಿರುವ ಜಮೀನನ್ನು ನಾವು ಬಂದ ತಕ್ಷಣ 3 ವರ್ಷದಲ್ಲೇ ಆಗಲಿ ಎ ಮತ್ತು ಬಿ ಬ್ಲಾಕ್ನ ನಮ್ಮ ಉದ್ಯೋಗಿಗಳಿಗೆ ನೋಂದಾವಣೆ ಮಾಡಿ ಪತ್ರವನ್ನು ಸಹ ಕೊಂಡು ನೀಡಿದ್ದೇವೆ. ಮತ್ತು C&B ರೇರಾಯಿಂದ ಬಂದಿದೆ. ಅದು ಅತಿ ಶೀಘ್ರದಲ್ಲೇ ಮುಂಬರುವ 15ನೇ ತಾರೀಕೊಳಗೆ ಅದು ರಿಜಿಸ್ಟ್ರೇಷನ್ ಮಾಡ್ತೀವಿ. ನಮ್ಮ ಉದ್ಯೋಗಿಗಳು ಪ್ರತಿಯೊಬ್ಬ ಉದ್ಯೋಗಿಗೂ ಆಗಲೇ ಸೈಟ್ ನೀಡಲಾಗಿದೆ. ಮತ್ತು ನಮ್ಮ ತಳೂರು ಜಮೀನನ್ನು ಇನ್ನು ಒಂದು ವರ್ಷದೊಳಗೆ, ನೆಕ್ಸ್ಟು ನಮ್ಮದು ಮಾರ್ಚ್ ಎಲೆಕ್ಷನ್ ಇದೆ, ಡಿಸೆಂಬರ್ ಒಳಗೆ ಎಲ್ಲರಿಗೂ ಹಂಚಿಕೆ ಮಾಡಲು ಕೊಡಬೇಕೆಂದು ಹಂಚಿಕೆ ಮಾಡುತ್ತೇವೆ ಎಂದು ಈ ಮೂಲಕ ತಮಗೆ ಭರವಸೆ ನೀಡುತ್ತಿದ್ದೇನೆ. ಹಾಗೂ ನಮ್ಮ ತಂಡದಿಂದ 13 ಜನ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಿಂತಿದ್ದಾರೆ. ಹೊಸದಾಗಿ 4 ಜನ ಅಭ್ಯರ್ಥಿಗಳು ನಿಂತಿದ್ದಾರೆ. ನಿಮ್ಮ ಮತಬಾಂಧವರು ದಯಮಾಡಿ ನಮ್ಮ 13 ಜನಕ್ಕೂ ನಮ್ಮ ತಂಡದ 13 ಜನಕ್ಕೆ ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಜಯಶೀಲನಾಗಿ ಮಾಡಬೇಕೆಂದು ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.